ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಕಂಡು ಬಂತು. ಅಲ್ಲಿವರೆಗೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣ ಏನು, ಯಾಕೆ ಮಧ್ಯಾಹ್ನದ ನಂತರ ಮಾರ್ಕೆಟ್ ಭರ್ಜರಿ ಅಪ್ ಆಯ್ತು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, 395 ಪಾಯಿಂಟ್ಸ್ ಅಥವಾ 1.6% ಅಪ್ ಆಗಿದೆ. ಜೊತೆಗೆ 25,000 ಮಾರ್ಕ್ ಅನ್ನ ಕ್ರಾಸ್ ಮಾಡಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 6.86% ಅಪ್ ತೋರಿಸುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಸ್ಪೆಷಲಿ 52 ವೀಕ್ ಹೈ 26,277 ಏನಿತ್ತು, ಒಂದು ಕ್ರೂಷಿಯಲ್ ಲೆವೆಲ್ ಆಗಿರುತ್ತೆ ಅದೀಗ. ಜೊತೆಗೆ 25,000 ಕೂಡ ಕ್ರೂಷಿಯಲ್ ಲೆವೆಲ್ ಆಗಿತ್ತು. ಇವತ್ತು ಕ್ರಾಸ್ ಮಾಡಿ 25,000 ಅಬೌವ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೀವು ಇಲ್ಲಿ ನೋಡಬಹುದು, ಓಪನಿಂಗ್ ಫ್ಲಾಟ್ ಇತ್ತು, ಆನಂತರ ಸ್ವಲ್ಪ ಡೌನ್ ಆಯ್ತು, ಮತ್ತೆ ಪುಲ್ ಬ್ಯಾಕ್ ಮಾಡ್ತು, ಮತ್ತೆ ಡೌನ್ ಆಯ್ತು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಮಧ್ಯಾಹ್ನದ ನಂತರ ಎಸ್ಪೆಷಲಿ ನೋಡಬಹುದು, 1 ಗಂಟೆ ಸುಮಾರಿಗೆ ಒಂದು ಸುದ್ದಿ ಬಂತು. ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದು ಓವರ್ ಆಲ್ 395 ಪಾಯಿಂಟ್ಸ್ ಅಪ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದ್ದಂತ ಮಾರ್ಕೆಟ್ 1 ಗಂಟೆ ನಂತರ ಸಡನ್ ಆಗಿ ಅಪ್ ಆಗಿ ಟೋಟಲ್ 1200 ಪಾಯಿಂಟ್ಸ್ ಅಥವಾ 1.48% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು, 1.05% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 100 ಅಲ್ಲಿ 1.51% ಪಾಸಿಟಿವ್ ಇದೆ. ನಿಫ್ಟಿ 200 1.37% ಪಾಸಿಟಿವ್ ಇದೆ. ನಿಫ್ಟಿ 500 1.29% ಪಾಸಿಟಿವ್ ಇದೆ. ನಿಫ್ಟಿ 50ಯಿಂದ ನಿಫ್ಟಿ 500 ವರೆಗೂ 1.05 ಇಂದ 1.6% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 50 ನಲ್ಲಿ 0.53% ಪಾಸಿಟಿವ್ ಇದೆ. Mid cap 100 0.7% positive ಇದೆ. Mid cap 150 0.69% positive ಇದೆ. ಅಂದ್ರೆ ಇಲ್ಲಿ 0.5 ಇಂದ 0.7% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.54% ಪಾಸಿಟಿವ್ ಇದೆ. Small cap 50 0.2% positive ಇದೆ. Small cap 250 0.75% positive ಇದೆ. ಅಂದ್ರೆ compare to large, mid, small cap ಇವತ್ತು ಲಾರ್ಜ್ ಕ್ಯಾಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. More than 1% positive performance ಬಂದಿದೆ. ಬಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಈವನ್ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಹಾಫ್ ಪರ್ಸೆಂಟ್ ಅಥವಾ above half percent positive performance ಬಂದಿದೆ. ನಿನ್ನೆ ಮೊನ್ನೆ small cap, mid cap decent performance ಅನ್ನು ಮಾಡಿದ್ವು. ಆಗ ಇವತ್ತು ಕಂಪೇರ್ ಟು ನಿನ್ನೆ ಅಥವಾ ಮೊನ್ನೆಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಅಷ್ಟೇ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿನ್ನೆ 1.63% ಪಾಸಿಟಿವ್ ಇತ್ತು, ಮೊನ್ನೆ ಕೂಡ 1.6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು 1% ಅಪ್ ಆಗಿದೆ ಮೈಕ್ರೋ ಕ್ಯಾಪ್ ಇಂಡೆಕ್ಸ್ ಕೂಡ. ನಿನ್ನೆ ಮೊನ್ನೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದಂತಹ ಸೆಕ್ಟರ್ಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ ಅಂತ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, 1% ಪಾಸಿಟಿವ್ ಇದೆ. ನಿನ್ನೆ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಡೌನ್ ಇತ್ತು. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 1.29% ಪಾಸಿಟಿವ್ ಇದೆ.
Nifty Auto nearly 2% rally ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ FMCG 0.59% positive ಇದೆ. IT more than 16% ಅಥವಾ 1.16% ಪಾಸಿಟಿವ್ ಇದೆ. ಮೀಡಿಯಾ 1.5% ಪಾಸಿಟಿವ್ ಇದೆ. ಮೆಟಲ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇವತ್ತು 1.74% ಪಾಸಿಟಿವ್ ಇದೆ. ಫಾರ್ಮಾ ಕೂಡ 0.79% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. PSU banks ಅಲ್ಲಿ 0.18% ಪಾಸಿಟಿವ್ ಇದೆ. ನಿನ್ನೆ ಮೊನ್ನೆ PSU ಬ್ಯಾಂಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದ್ವು. ನಿನ್ನೆ ಕಂಪೇರ್ ಮಾಡಿದ್ರೆ ಕಡಿಮೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಪ್ರೈವೇಟ್ ಬ್ಯಾಂಕ್ಸ್ ನಿನ್ನೆ ಬಿದ್ದಿದ್ವು, ಇವತ್ತು ಪಾಸಿಟಿವ್ ಇದೆ, 1.09% ಅಪ್ ಆಗಿದೆ. ಇನ್ನು ರಿಯಾಲ್ಟಿ 1.92% ಪಾಸಿಟಿವ್ ಇದೆ. ಹೆಲ್ತ್ ಕೇರ್ 0.92% ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ 0.93% ಪಾಸಿಟಿವ್ ಇದೆ. ಇವತ್ತು ಎಸ್ಪೆಷಲಿ ಕೆಲವು ಸೆಕ್ಟರ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಅದರಲ್ಲಿ realty, private bank, auto, financial services ಇವುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಅದಕ್ಕೆ ಕಾರಣ ಮೊನ್ನೆ ತಾನೇ ನಾವು ಇನ್ಫ್ಲೇಷನ್ ಡೇಟಾ ನೋಡಿದ್ವಿ. ಅಮೆರಿಕನ್ ಇನ್ಫ್ಲೇಷನ್ ಕೂಡ ಕಡಿಮೆ ಬಂತು, ನಮ್ಮ ಇನ್ಫ್ಲೇಷನ್ ಡೇಟಾ ಕೂಡ ಕಡಿಮೆ ಬಂತು. ಈಗ ರೇಟ್ ಕಟ್ ಹೋಪ್ ಜಾಸ್ತಿ ಆಗ್ತಾ ಇದೆ. ಈ ಹೋಪ್ ಜಾಸ್ತಿ ಆಗ್ತಿರೋದ್ರಿಂದ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ಅದು ಒಂದು ಫ್ಯಾಕ್ಟರ್ ಇವತ್ತಿನ ಮಾರ್ಕೆಟ್ ರ್ಯಾಲಿಗೆ. ಹಾಗೆ ಸಡನ್ ಆಗಿ ಮಧ್ಯಾಹ್ನದ ನಂತರ ನಮ್ಮ ಮಾರ್ಕೆಟ್ ಅಲ್ಲಿ ಈ ರೀತಿ ರ್ಯಾಲಿ ಕಂಡು ಬರ್ಲಿಕ್ಕೆ ಕಾರಣ ಏನು? ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ ಅಥವಾ ನಾರ್ಮಲ್ ಆಗಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಂದಿದೆಯಾ ಅಂತ ನೋಡಿದರೆ, ಆಕ್ಚುಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಮಧ್ಯಾಹ್ನದ ನಂತರ, ಎಸ್ಪೆಷಲಿ 1 ಗಂಟೆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಅಂತಂದ್ರೆ ಅದು ನಮ್ಮ ಟ್ರಂಪ್ ಅಣ್ಣ ಡೊನಾಲ್ಡ್ ಟ್ರಂಪ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟರು ಒಂದು ಕಡೆ ಮಾತಾಡ್ತಾ. ಆ ಮಾತು ಮಾರ್ಕೆಟ್ ನ ಪಾಸಿಟಿವ್ ಮೊಮೆಂಟಮ್ ನ ಜಾಸ್ತಿ ಮಾಡ್ತು ಅಂತಾನೆ ಹೇಳ್ಬೋದು. "India offered US a deal, basically zero tariff, says Donald Trump." ಈ ಅಪ್ಡೇಟ್ ಬಂದಿರೋ ಟೈಮಿಂಗ್ ನೋಡಬಹುದು, 12:58. ಆ ಟೈಮಲ್ಲಿ ಮಾರ್ಕೆಟ್ ಫ್ಲಾಟ್ ಇತ್ತು. ಅಲ್ಲಿಂದ ಮುಂದಕ್ಕೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಅಪ್ ಆಯ್ತು. ಹಾಗೆ ಇದು ಒಂದೇ ಕಾರಣ ಇರ್ಬೋದಾ ಅಂತ ಹೇಳಕ್ಕಾಗೋದಿಲ್ಲ 100%. ಯಾಕೆಂದ್ರೆ ಮಾರ್ಕೆಟ್ ಯಾವತ್ತು ಯಾವ್ದೋ ಒಂದು ಕಾರಣವನ್ನೇ ನೆಚ್ಕೊಂಡು ಹೋಗೋದಿಲ್ಲ. ಬಟ್ ಕೆಲವು ಸಲ ಸ್ವಲ್ಪ ಜಾಸ್ತಿ ಪ್ರಮಾಣದ ಪಾಸಿಟಿವ್ ಮೊಮೆಂಟಮ್ ಅನ್ನ ತರುತ್ತೆ ಕೆಲವು ಸುದ್ದಿಗಳು. ಆ ಮಟ್ಟದ ಪಾಸಿಟಿವಿಟಿಯನ್ನ ಬಹುಶಃ ಈ ಸುದ್ದಿ ಇವತ್ತು ತಂದಿದೆ ಅಂತಾನೆ ಹೇಳ್ಬೋದು. ನೋಡ್ಬೋದು, "In a major development from Doha on Thursday, US President Donald Trump revealed that India has offered a trade deal to the United States which would see basically zero tariffs on a broad range of American goods, reported Reuters. ಈಗಾಗಲೇ UK ಜೊತೆ ಟ್ರೇಡ್ ಡೀಲ್ ಆಗಿದೆ, ಚೈನಾದ ಜೊತೆ ಕೂಡ ಮಾತುಕತೆಗಳಾಗಿದೆ, ಜೊತೆಗೆ 90 ಡೇಸ್ ಪಾಸ್ ಕೂಡ ಅನೌನ್ಸ್ ಆಗಿದೆ ಈಗಾಗಲೇ. ಇಂಡಿಯಾದ ಜೊತೆ ಕೂಡ ಮಾತುಕತೆಗಳು ಈಗಾಗಲೇ 2-3 ರೌಂಡ್ ಅಲ್ಲಿ ಆಗಿದೆ. ಆಲ್ಮೋಸ್ಟ್ ಫೈನಲೈಸೇಷನ್ ಹತ್ರಕ್ಕೆ ಬಂದಿರುವಂತ ಚಾನ್ಸಸ್ ಇದೆ. ಒನ್ಸ್ ಫೈನಲೈಸ್ ಆಯ್ತು ಅಂದ್ರೆ ಅದು ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಇವತ್ತು ಯಾವಾಗ ಡೊನಾಲ್ಡ್ ಟ್ರಂಪ್ ಅವರು ಈ ರೀತಿಯ ಮಾತುಗಳನ್ನ ಆಡಿದ್ರು, ಆ ನಂತರ ನಮ್ಮ ಮಾರ್ಕೆಟ್ ಅಲ್ಲಿ ಬಂದಿರುವಂತ ರಿಯಾಕ್ಷನ್ ಸಾಕ್ಷಿ ಅಂತಾನೆ ಹೇಳ್ಬೋದು, ಯಾವ ರೀತಿ ಪಾಸಿಟಿವ್ ಆಗ್ಬೋದು ಮಾರ್ಕೆಟ್ಗೆ ಅಂತ. ಯಾಕೆ ಇವೆಲ್ಲ ಕೂಡ ಮ್ಯಾಟರ್ ಆಗುತ್ತೆ ಅಂತಂದ್ರೆ, ನಾವು ಈಗಾಗಲೇ ಸಾಕಷ್ಟು ಸಲ ನೋಡಿದ್ವಿ, ನಾವು ಟ್ರೇಡ್ ಸರ್ಪ್ಲಸ್ ಇದೀವಿ. ಅಮೆರಿಕದಿಂದ ಇಂಪೋರ್ಟ್ ಕಡಿಮೆ, ಎಕ್ಸ್ಪೋರ್ಟ್ ಜಾಸ್ತಿ. ಹಾಗಾಗಿ ಸರ್ಪ್ಲಸ್ ಇದ್ದಂತ ಸಂದರ್ಭದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಡೆಫಿಸಿಟ್ ಇದ್ದಿದ್ರೆ ಸಮಸ್ಯೆನೇ ಆಗ್ತಿರ್ಲಿಲ್ಲ. ನೀವು ಎಷ್ಟನ್ನ ಟ್ಯಾಕ್ಸ್ ಹಾಕೊಳ್ಳಿ ಅಂದ್ಕೊಂಡು ಸುಮ್ನಾಗ್ಬಿಡ್ಬೋದಿತ್ತು, ಇಗ್ನೋರ್ ಮಾಡ್ಬಿಡ್ಬೋದಿತ್ತು. ಬಟ್ ಸರ್ಪ್ಲಸ್ ಇರುವಂತ ಸಂದರ್ಭದಲ್ಲಿ ಖಂಡಿತ ನಾವು ಆ ರೀತಿ ಮಾಡಕ್ಕಾಗೋದಿಲ್ಲ, ನೆಗೋಷಿಯೇಷನ್ಸ್ ಅನ್ನ ಮಾಡ್ಲೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನವನ್ನು ಕೂಡ ಮಾಡಿದೆ. ಬಹುಶಃ ಸೂನರ್ ಆರ್ ಲೇಟರ್ ಇದರ ಔಟ್ಕಮ್ ಕೂಡ ಬರುತ್ತೆ.
ಜೊತೆಗೆ ಇದು ಒಂದು ಮೇಜರ್ ಕಾರಣ. ಡೊನಾಲ್ಡ್ ಟ್ರಂಪ್ ಅವರು ದೋಹಾದಲ್ಲಿ ಮಾತಾಡ್ತಾ ಈ ಮಾತನ್ನ ಹೇಳಿದ್ದು ಮಾರ್ಕೆಟ್ಗೆ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತರಲಿಕ್ಕೆ. ಜೊತೆಗೆ ಕ್ರೂಡ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಯರ್ಲಿ 4% ಬ್ರೆಂಟ್ ಡೌನ್ ಆಗಿದೆ ಇವತ್ತು. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ನಮ್ಮ ಮಾರ್ಕೆಟ್ ಮೇಲೆ. ಯಾಕೆಂದ್ರೆ ನಾವು ಕ್ರೂಡ್ ಅನ್ನ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ತೀವಿ. ಮೊನ್ನೆ 65-66 ರೇಂಜ್ ಅಲ್ಲಿ ಇದ್ದಂತ ಕ್ರೂಡ್ $2.5 ಇವತ್ತು ಕಡಿಮೆ ಆಗುತ್ತೆ ಅಥವಾ ನಿಯರ್ಲಿ 4% ಡೌನ್ ಆಗುತ್ತೆ ಅಂದ್ರೆ ನಮ್ಮಂತ ಇಂಪೋರ್ಟ್ ಮಾಡ್ಕೊಳ್ಳುವಂತ ಕಂಟ್ರೀಸ್ಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಇವತ್ತು ಮಾಡಿದೆ ನಮ್ಮ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಜೊತೆಗೆ ಇವತ್ತು ಎಕ್ಸ್ಪೈರಿ ಡೇ ಕೂಡ, ವೀಕ್ಲಿ ಎಕ್ಸ್ಪೈರಿ ಗುರುವಾರ. ಯೂಶಲಿ ನೀವು ನೋಡಿದಿರಿ, ಕೆಲವು ಸಲ ಮಾರ್ಕೆಟ್ ಅಲ್ಲಿ ಕೊನೆ ಹಂತದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಥವಾ ಡೌನ್ ಫಾಲ್ ಬರುತ್ತೆ. ಸ್ಕ್ವೇರ್ ಆಫ್ ಮಾಡುವಂತಹ ಸಂದರ್ಭದಲ್ಲಿ ಟ್ರೇಡರ್ಸ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಅಂತ ಸಂದರ್ಭದಲ್ಲಿ ವಾಲ್ಯೂಮ್ಸ್ ರೈಸ್ ಆದಾಗ ಪಾಸಿಟಿವ್, ನೆಗೆಟಿವ್ ಅಥವಾ ವೋಲಟೈಲ್ ಪರ್ಫಾರ್ಮೆನ್ಸ್ ಬರುತ್ತೆ. ಇವತ್ತು ವೋಲಟೈಲ್ ಏನಿರಲಿಲ್ಲ, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು. ಬಟ್ ಯಾವಾಗ ಟ್ರಂಪ್ ಅಣ್ಣ ಈ ಅಪ್ಡೇಟ್ ಅನ್ನ ಕೊಟ್ಟರು, ಇಮಿಡಿಯೇಟ್ಲಿ ಅಪ್ ಆಯ್ತು ನಮ್ಮ ಮಾರ್ಕೆಟ್. ಈ ಅಪ್ ಅಲ್ಲಿ ಎಷ್ಟು ಜನ ಟ್ರೇಡರ್ಸ್ ಲಾಸ್ ಮಾಡ್ಕೊಂಡಿದ್ರೋ, ಪ್ರಾಫಿಟ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಶಾರ್ಟಿಂಗ್ ಇದ್ದವರು ಲಾಸ್ ಮಾಡ್ಕೊಂಡಿರ್ತಾರೆ, ಲಾಂಗ್ ಪೊಸಿಷನ್ ಇದ್ದವರಿಗೆ ಒಳ್ಳೆ ಲಾಭ ಆಗಿರುತ್ತೆ. ಜೊತೆಗೆ ನಮ್ಮ ಟ್ರಂಪ್ ಅಣ್ಣವರು ಒಂದು ಪಾಸಿಟಿವ್ ಸುದ್ದಿಯ ಜೊತೆಗೆ ಒಂದು ನೆಗೆಟಿವ್ ಸುದ್ದಿಯನ್ನು ಕೂಡ ಕೊಟ್ಟಿದ್ದಾರೆ. ಅದೇನು ಅಂತ ನೋಡಬಹುದು. "Trump wants Apple to stop moving iPhone production to India, says New Delhi can take care of itself." Apple ಏನು ಇತ್ತೀಚೆಗೆ ಇಂಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಅನೌನ್ಸ್ ಮಾಡಿದೆ ಅಥವಾ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದೆ ದೊಡ್ಡ ಮಟ್ಟದಲ್ಲಿ. ಅದಕ್ಕೆ ಇವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ನೀವು ಅಲ್ಲಿ ಮಾಡೋ ಬದಲಿಗೆ ಅಮೆರಿಕದಲ್ಲಿ ಮಾಡಿ, ಲೋಕಲ್ ಪ್ರೊಡಕ್ಷನ್ ಅನ್ನ ಜಾಸ್ತಿ ಮಾಡಿ. ಸುಮಾರು $500 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಅನ್ನು ಟಿಮ್ ಕುಕ್ ಅವರು ಅಮೆರಿಕದಲ್ಲೂ ಕೂಡ ಮಾಡ್ಲಿಕ್ಕೆ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಬಟ್ ನೀವು ಇಂಡಿಯಾದಲ್ಲಿ ಏನ್ ಮಾಡ್ತಿದ್ದೀರಿ, ಅದಕ್ಕೆ ನನ್ನ ವಿರೋಧ ಇದೆ. ಅವರು ಅವ್ರು ನೋಡ್ಕೋತಾರೆ, ನೀವು ಅಮೆರಿಕದಲ್ಲಿ ಇನ್ವೆಸ್ಟ್ ಮಾಡೋದನ್ನ ನೋಡಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಬಟ್ ಆಪಲ್ ಇನ್ವೆಸ್ಟ್ ಮಾಡುತ್ತಾ ಬಿಡುತ್ತಾ ಬೇರೆ ವಿಚಾರ ಅಮೆರಿಕದಲ್ಲಿ. ಬಟ್ ಟ್ರಂಪ್ ಅಂತೂ ಅದಕ್ಕೆ ಸ್ವಲ್ಪ ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದನ್ನು ಕೂಡ ನೋಡಬಹುದು. ಇದು ಕೂಡ ಒಂದು ಸ್ವಲ್ಪ ನೆಗೆಟಿವ್. ಯಾಕೆಂತಂದ್ರೆ ಬಿಸ್ನೆಸ್ ಮ್ಯಾನ್ ಗಳಿಗೆ ಈ ರೀತಿ ಹೇಳಿದಾಗ ಅವರು ಯಾವ ರೀತಿ ಥಿಂಕ್ ಮಾಡ್ತಾರೆ ನೆಕ್ಸ್ಟ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಆಪಲ್ ಆಗ್ಲಿ ಅಥವಾ ಬೇರೆ ಯಾವುದೇ MNC ಆಗ್ಲಿ ಬಂದು ಇಂಡಿಯಾದಲ್ಲಿ, ಚೈನಾದಲ್ಲಿ ಅಥವಾ ಬೇರೆ ದೇಶದಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಅದಕ್ಕೆ ಅವರಿಗೆ ಆಗುವಂತ ಲಾಭದ ಪ್ರಮಾಣ ಜಾಸ್ತಿ ಇದ್ರೆ ಮಾತ್ರ ಇನ್ವೆಸ್ಟ್ ಮಾಡೋದು. ಕಡಿಮೆ ಇದ್ರೆ ಯಾರು ಇನ್ವೆಸ್ಟ್ ಮಾಡಕ್ ಹೋಗೋದಿಲ್ಲ. ನಾನು ಈ ಹಿಂದೆ ಸಾಕಷ್ಟು ಸಲ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಅಮೆರಿಕಾದಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ ನ ಉತ್ಪಾದನೆ ಮಾಡಕ್ಕೆ $100 ಖರ್ಚಾಗುತ್ತೆ ಅಂದ್ರೆ, ಅದನ್ನೇ ಇಂಡಿಯಾದಲ್ಲಿ ಉತ್ಪಾದನೆ ಮಾಡಿದ್ರೆ ಅಥವಾ ಚೈನಾದಲ್ಲಿ ಉತ್ಪಾದನೆ ಮಾಡಿದ್ರೆ ತುಂಬಾ ಕಡಿಮೆ ಆಗುತ್ತೆ. ಅಮೆರಿಕದಲ್ಲಿ $100 ಆಗೋದು ಇಲ್ಲಿ ಬರೀ $50ಗೆ ರೆಡಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಜಸ್ಟ್ ಬ್ಲೈಂಡ್ ಉದಾಹರಣೆ ಕೊಡ್ತಾ ಇದ್ದೀನಿ. ಹಾಗಿದ್ದಾಗ ಕಂಪನಿಗಳ ಪ್ರಾಫಿಟಬಿಲಿಟಿ ಜಾಸ್ತಿ ಆಗುತ್ತೆ, ಮಾರ್ಜಿನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅವರುಗಳು ಎಲ್ಲಿ ಕಡಿಮೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಇರುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಕ್ ನೋಡ್ತಾರೆ. ಅಲ್ಲಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ಬೇರೆ ಕಡೆ ಸಪ್ಲೈ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದು ಬಿಸ್ನೆಸಸ್ಗೆ ಇರುವಂತ ಅಡ್ವಾಂಟೇಜ್. ಇಲ್ಲಾಂದ್ರೆ ಯಾಕೆ ಇನ್ವೆಸ್ಟ್ ಮಾಡ್ತಾರೆ ಬೇರೆ ಕಡೆ? ಅವ್ರ ದೇಶದಲ್ಲೇ ಇನ್ವೆಸ್ಟ್ ಮಾಡ್ತಾರೆ, ಅಲ್ಲೇ ಬಿಸ್ನೆಸ್ ಮಾಡ್ತಾರೆ ಅಥವಾ ಅಲ್ಲಿಂದನೇ ಬೇರೆ ಕಡೆ ಕಳಿಸ್ತಾರೆ. ಬಟ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಅನ್ನ ನೋಡ್ತಾರೆ ಅವರು. ಅದೇ ಮೇನ್ ರೀಸನ್ ಬೇರೆ ದೇಶಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ. ಯಾವುದೇ ಒಂದು ಅಮೆರಿಕನ್ ಕಂಪನಿ ಬಂದು ಇನ್ವೆಸ್ಟ್ ಮಾಡುತ್ತೆ ಅಂದ್ರೆ ಅದಕ್ಕೆ ಕಾರಣನೇ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕಡಿಮೆ ಆಗುತ್ತೆ ಅಂತ. ಜೊತೆಗೆ ಯಾವುದೇ ಒಂದು ಕಂಪನಿ ಚೈನಾಗ ಹೋಗಿ ಇನ್ವೆಸ್ಟ್ ಮಾಡುತ್ತೆ ಅಂದ್ರೆ ಅದಕ್ಕೆ ಕಾರಣನೂ ಅದೇ, ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ತುಂಬಾ ಕಡಿಮೆ ಅಂತ. ನೋಡೋಣ ಮುಂದುವರೆದು ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಅಪ್ಡೇಟ್ಗಳು ಬರ್ತಾವಂತ. ಇವತ್ತಿನ ಮೇಜರ್ ಕಾರಣ ಅಂದ್ರೆ ಟ್ರಂಪ್ ಅಣ್ಣ ಕೊಟ್ಟಂತ ಅಪ್ಡೇಟ್. ನಂತರ ಇನ್ನೊಂದಷ್ಟು ಕಾಂಟ್ರಿಬ್ಯೂಷನ್ ಕ್ರೂಡ್ ಕಡೆಯಿಂದ ಬಂತು. ಎಕ್ಸ್ಪೈರಿ ಡೇ ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡಿರುವಂತ ಚಾನ್ಸಸ್ ಇರುತ್ತೆ ನಮ್ಮ ಮಾರ್ಕೆಟ್ ನ ರ್ಯಾಲಿಗೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.